ಓಂ ಗುರುಭ್ಯೋ ನಮಃ. ಬಂಧುಗಳೇ, ಯಾವವರೆಗೆ ಶತ್ರುತ್ವ ಅಥವಾ ವೈರತ್ವ ಇಲ್ಲದಂತಾಗಲ್ವೋ ಅಲ್ಲಿಯವರೆಗೆ ನಾವು ಶತ್ರುವನ್ನು ಗೆದ್ದಂತಲ್ಲ. ಶತ್ರುತ್ವ ಕೊನೆಗೊಳ್ಳಬೇಕು ಅಂದರೆ ತಪ್ಪು ಮಾಡಿದವನು ಕ್ಷಮೆ ಕೇಳಬೇಕು, ಕಷ್ಟ ಅನುಭವಿಸಿದವನು ಕ್ಷಮಿಸಬೇಕು. ಆದರೆ ಬಹುತಾಂಶವಾಗಿ ತಪ್ಪು ಮಾಡಿದವನು ಕ್ಷಮೆ ಕೇಳಲ್ಲ ಬಂಧುಗಳೇ. ಯಾಕೆ ಕೇಳಲ್ಲ ಅಂದರೆ ಆತನಲ್ಲಿ ಮದ ತುಂಬಿರುತ್ತೆ, ಅಂದರೆ ಸೊಕ್ಕು ತುಂಬಿರುತ್ತೆ. ಆ ಸೊಕ್ಕಿನಿಂದಲೇ ಆತ ಆ ತಪ್ಪನ್ನ ಮಾಡಿರ್ತಾನೆ ಅಥವಾ ಎದುರಿನ ವ್ಯಕ್ತಿಗೆ ಕಷ್ಟ ಕೊಟ್ಟಿರ್ತಾನೆ. ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಕೇಳಿ. ನೀವು ಕೇಳಿರಬಹುದು ಬಂಧುಗಳೇ, ಶುಂಭ ಮತ್ತು ನಿಶುಂಭ ಹೆಸರಿನ ಇಬ್ಬರು ಸಹೋದರ ರಕ್ಕಸರಿದ್ದರು. ಅವರಿಬ್ಬರು ಎಷ್ಟು ಶೂರರೆಂದರೆ ಈ ಸೃಷ್ಟಿಯ ಇತಿಹಾಸದಲ್ಲಿಯೇ ಅವರಿಗಿಂತ ದೊಡ್ಡ ರಕ್ಕಸರಿಲ್ಲ ಬಂಧುಗಳೇ. ಅಷ್ಟು ದೊಡ್ಡ ರಕ್ಕಸರವರು. ಅವರಿಬ್ಬರ ಶಕ್ತಿ ಎಂತಹದೆಂದರೆ ಹರಿಹರಾದಿ ಸಹಿತ ಇಂದ್ರನನ್ನು ಸ್ವರ್ಗದಿಂದ ಅಟ್ಟಿಸಿ ಬಿಟ್ಟಿರುತ್ತಾರೆ, ಅಂದರೆ ಹೊಡೆದು ಓಡಿಸಿರುತ್ತಾರೆ. ಅಷ್ಟೊಂದು ದೊಡ್ಡ ಶಕ್ತಿ ಅವರಲ್ಲಿ. ದೇವತೆಗಳೆಲ್ಲರ ಅಧಿಕಾರವನ್ನ ತಕ್ಕೊಂಡಿರುತ್ತಾರೆ. ದೇವತೆಗಳೆಲ್ಲರಿಗೆ ದಿಕ್ಕು ತಪ್ಪಿದಂತಾಗಿರುತ್ತೆ. ಅವರು ತಮ್ಮ ಕಷ್ಟ ಹೇಳಿಕೊಳ್ಳುವ ಸಲುವಾಗಿ ತಾಯಿ ಜಗನ್ಮಾತೆಯ ಹತ್ತಿರ ಹೋಗ್ತಾರೆ. ದೇವತೆಗಳ ತಾಯಿ ಜಗನ್ಮಾತೆ. ಜಗನ್ಮಾತೆಯ ಹತ್ತಿರ ಹೋಗಿ ತಮ್ಮ ಕಷ್ಟವನ್ನ ತಿಳಿಸ್ತಾರೆ. ತಿಳಿಸಿದ್ದಕ್ಕೆ ತಾಯಿ ಜಗನ್ಮಾತೆ ಹೇಳ್ತಾಳೆ, ಮಕ್ಕಳೇ, ನೀವೇನೂ ಚಿಂತಿಸಬೇಡಿ. ಅವರಿಬ್ಬರು ಯಾವ ಭಾವದಿಂದ ಯಾವ ಮದದಿಂದ ನಿಮ್ಮನ್ನು ಕಷ್ಟಕ್ಕೀಡು ಮಾಡಿದ್ದಾರೋ ಅದೇ ಭಾವದಿಂದ ಅದೇ ಮದದಲ್ಲಿ ಈಗ ನನ್ನ ಕಡೆಯೂ ಬರಲಿದ್ದಾರೆ. ನೀವು ನಿಶ್ಚಿಂತೆಯಿಂದಿರಿ. ಅವರಿಬ್ಬರು ನಿಮಗೆ ಕೊಟ್ಟದ್ದನ್ನ ನಾನು ಬಡ್ಡಿ ಸಮೇತವಾಗಿ ಅವರಿಬ್ಬರಿಗೂ ಕೊಡುತ್ತೇನೆ, ನೀವೇನು ಚಿಂತಿಸಬೇಡಿ ಅಂತ ತಾಯಿ ಜಗನ್ಮಾತೆ ಹೇಳ್ತಾಳೆ. ಸುಮ್ಮನಿರೋಕ್ ಹೇಳ್ತಾಳೆ. ಹೇಳೋದೇನು ಬಂಧುಗಳೇ, ಇಬ್ಬರು ಅಣ್ಣ ತಮ್ಮಂದಿರು ದೇವತೆಗಳಿಗೆ ಕಷ್ಟ ಕೊಟ್ಟಂತೆ ದೇವಿಯ ಕಡೆಗೂ ಬರ್ತಾರೆ. ಹೇಳೋದೇನು ಬಂಧುಗಳೇ, ಮುಂದೆ ಶುಂಭ ನಿಶುಂಭರಿಗೂ ದೇವಿಗೂ ದೊಡ್ಡ ಯುದ್ಧ ಆಗುತ್ತೆ. ಆಗ ಜಗನ್ಮಾತೆ ತಾ ಹೇಳಿದಂತೆ ತನ್ನ ಮಕ್ಕಳಿಗೆ ಕೊಟ್ಟ ಕಷ್ಟವನ್ನ ಬಡ್ಡಿ ಸಮೇತವಾಗಿ ಅವರಿಬ್ಬರಿಗೂ ತಿರುಗಿಸ್ತಾಳೆ. ತಿಳ್ಕೊಳ್ಳೋದೇನಿದೆ ಅಂದ್ರೆ, ಶತ್ರುಗಳು ತೊಂದರೆ ಕೊಟ್ಟಾಗ ಅಥವಾ ಯಾರೋ ನಮಗೆ ತೊಂದರೆ ಕೊಟ್ಟಾಗ ಆಗಿರೋದೆಲ್ಲ ನನ್ನ ಕರ್ಮಾನುಸಾರ ಎಂದು ಸುಮ್ಮನಿರಬೇಕು. ಸುಮ್ಮನಿದ್ದು ದೇವರ ಮೊರೆ ಹೋಗಬೇಕು. ಇದು ಆಗದಿದ್ದರೆ ಇಂದಿನ ಸ್ಥಿತಿಯಲ್ಲಿ ಹೇಳಬೇಕು ಅಂದ್ರೆ ರಾಜನಿಗೆ ವಿಷಯ ತಿಳಿಸಬೇಕು. ರಾಜನಿರದಿದ್ದರೆ ಸರ್ಕಾರಕ್ಕೆ ವಿಷಯ ತಿಳಿಸಬೇಕು. ತಿಳಿಸಿ ನಾವು ಸುಮ್ಮನಿರಬೇಕು. ಸುಮ್ಮನಿರೋದನ್ನ ಬಿಟ್ಟು ಬೇರೇನೋ ಮಾಡೋಕ್ ಹೋದ್ರೆ ಅದರ ಪರಿಣಾಮ ಏನಾಗಿರುತ್ತೆ ಎನ್ನುವುದನ್ನ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.